ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಸಂತೋಷ, ದುಃಖ, ಪ್ರೀತಿ ಮತ್ತು ನಷ್ಟಗಳನ್ನ ಎದುರಿಸಿರ್ತಾರೆ. ಆದ್ರೆ ತಮ್ಮ ಪ್ರೀತಿ ಪಾತ್ರರಿಗೆ ಮಾತ್ರ ಯಾವಾಗ್ಲೂ ಒಳ್ಳೆಯದನ್ನೇ ಬಯಸ್ತಾರೆ. ಸೊ ಕೆಲವೊಂದ್ಸಲ ನಮ್ಮ ಜೀವನ ನಮಗೆ ತಕ್ಕ ಪಾಠವನ್ನ ಕಲಿಸುತ್ತೆ. ಅಂತಹ ಸಮಯದಲ್ಲಿ term insurance ಎಂಬುದು ನಮ್ಮ ಜೀವನಕ್ಕೆ ಒಂದು ಭರವಸೆಯನ್ನ ನೀಡುತ್ತೆ. ನಂಬಲ್ವಾ? ಹಾಗಾದ್ರೆ ಈಗ ನಾನು ನಿಮ್ಗೆ ನಮ್ಮ ನೆರೆಮನೆಯ ಸೀತಾ ಎಂಬ ಮಹಿಳೆಯ ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ ಕೇಳಿ. ಸೀತೆ ತನ್ನ ಜೀವನದಲ್ಲಿ ಬಹಳಷ್ಟು ಕನಸುಗಳನ್ನ ಕಾಣ್ತಾ ಇರ್ತಾಳೆ. ಆಕೆ ಒಬ್ಬ ಐದು ವರ್ಷದ ದೇವ್ ಎಂಬ ಹುಡುಗನಿಗೆ ಒಂಟಿ ತಾಯಿ ಕೂಡ ಆಗಿರ್ತಾಳೆ. ಆಕೆ ಒಂಟಿಯಾಗಿರೋದ್ರಿಂದ ಸಿಕ್ಕ ಸಿಕ್ಕ ಕೆಲಸಗಳನ್ನ ಮಾಡ್ಕೊಂಡು ತನ್ನ ಮಗನನ್ನ ಸಂತೋಷದಿಂದ ಬೆಳೆಸ್ತಾಳೆ. ಆಕೆಗೆ ಎಷ್ಟು ಕಷ್ಟವಿದ್ರೂ ಕೂಡ ತನ್ನ ಮಗ ಒಳ್ಳೆ ಗುಣಗಳಿಂದ ಬೆಳೆಯೋದನ್ನ ನೋಡಿ ಸಂತೋಷದಿಂದ ತನ್ನ ಜೀವನವನ್ನ ಸಾಗಿಸ್ತಾ ಇರ್ತಾಳೆ. ಬಹಳಷ್ಟು ಜನ ಯುವಕರಂತೆ ಆಕೆ ಕೂಡ ಸಾವಿನ ಬಗ್ಗೆ ಅಥವಾ ಆಕೆ ಇಲ್ದಿದ್ರೆ ಆಕೆಯ ಕುಟುಂಬ ಏನಾಗುತ್ತೆ ಎಂಬುದರ ಬಗ್ಗೆ ಯೋಚನೆ ಮಾಡ್ತಾ ಇರ್ಲಿಲ್ಲ. term insurance ಎಂಬುದು ಕೂಡ ಆಕೆಗೆ ಲಾಂಗ್ ಟರ್ಮ್ ಹೊರೆಯಾಗಿ ಕಾಣಿಸ್ತಾ ಇತ್ತು. ಆದ್ರೆ ಇನ್ನೊಂದು ಕಡೆ ಸೀತೆಯ ಜೀವನ ಬೇರೆ ಪ್ಲಾನ್ಸ್ ಗಳನ್ನೇ ಮಾಡಿಕೊಂಡಿತ್ತು. ಒಂದು ದಿನ ಸೀತೆ ಸಡನ್ ಆಗಿ ಅಸ್ವಸ್ಥಳಾಗ್ತಾಳೆ. ಆಕೆ ತುಂಬಾ ವೀಕ್ ಆಗಿ ಫ್ಯೂಚರ್ ಬಗ್ಗೆ ಹೋಪ್ ಗಳನ್ನ ಕೂಡ ಕಳೆದುಕೊಳ್ಬೇಕಾಗುತ್ತೆ. ಚಿಕಿತ್ಸೆ ಕೂಡ ತುಂಬಾ ಕಠಿಣವಾಗುತ್ತೆ. ಯಾವಾಗ್ಲೂ ತುಂಬಾ ದೃಢವಾಗಿ ಸ್ಥೈರ್ಯದಿಂದ ಕೂಡಿದ ಸೀತೆ ಇದ್ದಕ್ಕಿದ್ದಂತೆ ತನ್ನ ಮರಣವನ್ನ ಎದುರಿಸಬೇಕಾಗುತ್ತೆ. ಇದರಿಂದ ದೇವ್ನನ್ನ ಒಂಟಿಯಾಗಿ ಬಿಟ್ಟು ಹೋಗುವ ಆಲೋಚನೆ ಅವಳಲ್ಲಿ ಭಯವನ್ನ ಹುಟ್ಟಿಸುತ್ತೆ. ಆಗಲೇ ಆಕೆಗೆ term insurance ನ ಮಹತ್ವ ಏನು ಎಂಬುದು ಅರಿವಾಗುತ್ತೆ. term insurance ಅಂದ್ರೆ ಕೇವಲ ಹಣ ಮಾತ್ರವಲ್ಲ, ಅದೊಂದು ಭರವಸೆ. ಸೀತೆ ದೇವ್ನನ್ನ ಎಷ್ಟು ಪ್ರೀತಿಸ್ತಾ ಇದ್ಲು, ಅವನ ಯೋಗಕ್ಷೇಮಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾಳೆ ಅನ್ನೋದನ್ನ ಪ್ರೂವ್ ಮಾಡಿಕೊಳ್ಳೋಕೆ ಆಕೆಗೆ ಇದೊಂದೇ ಮಾರ್ಗವಾಗಿತ್ತು. term insurance ಪಡೆದ ನಂತರ ಆಕೆಯಲ್ಲಿ ಎಲ್ಲೂ ಇಲ್ಲದಂತಹ ಶಾಂತತೆ ಕಾಣಿಸಿಕೊಳ್ಳುತ್ತೆ. ಯಾಕೆಂದ್ರೆ ಆಕೆ ಇಲ್ದಿದ್ರೂ ಕೂಡ ದೇವ್ ಚೆನ್ನಾಗಿರ್ತಾನೆ ಅಂತ ಆಕೆಗೆ ಗೊತ್ತಿತ್ತು. ಆಕೆ ಇಲ್ದಿದ್ರೂ ಕೂಡ ತನ್ನ ವಿದ್ಯಾಭ್ಯಾಸವನ್ನ ಮುಗಿಸಿ ತನ್ನ ಕನಸುಗಳನ್ನ ನನಸು ಮಾಡಿಕೊಳ್ಳೋಕೆ, ಜೀವನ ನಡೆಸೋಕೆ ಬೇಕಾದ ಹಣ ಅವನ ಬಳಿ ಇರುತ್ತೆ. ಸೊ ಈ ರೀತಿ ಮುಂದಿನ ಕೆಲವು ವರ್ಷಗಳವರೆಗೆ ಸೀತೆ ಧೈರ್ಯದಿಂದ ಜೀವನವನ್ನ ಸಾಗಿಸ್ತಾಳೆ. ಆಕೆ ತನ್ನ ಮಗನ ಮೇಲಿನ ಪ್ರೀತಿಯಿಂದ ತನ್ನ ಅನಾರೋಗ್ಯದ ವಿರುದ್ಧ ಹೋರಾಡ್ತಾಳೆ. ಈ ಪ್ರಯಾಣ ತುಂಬಾ ಅಂದ್ರೆ ತುಂಬಾ ಕಷ್ಟಕರವಾಗಿರುತ್ತೆ. ಆದ್ರೆ ದೇವ್ ಫೈನಾನ್ಷಿಯಲ್ ಆಗಿ ಸೆಕ್ಯೂರ್ ಆಗಿದ್ದಾನೆ ಅಂತ ತಿಳಿದುಕೊಂಡಾಗ ಮಾತ್ರ ಆಕೆಗೆ ತನ್ನ ಆರೋಗ್ಯಕ್ಕಿಂತ ಎಲ್ಲೂ ಇಲ್ಲದಷ್ಟು ಮನಃಶಾಂತಿ ಸಿಗುತ್ತೆ. ಆದ್ರೆ ದುಃಖ ಪಡುವ ವಿಷಯ ಏನು ಅಂದ್ರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೀತೆ ಅನಾರೋಗ್ಯದಿಂದ ತನ್ನ ಜೀವನದ ಯುದ್ಧದಲ್ಲಿ ಸೋಲ್ತಾಳೆ. ಆದ್ರೂ ಕೂಡ ದೇವ್ ಮೇಲಿನ ಪ್ರೀತಿ ಆಕೆ ಸತ್ತು ಹೋದ ನಂತರವೂ ಕೂಡ ಮುಂದುವರಿಯುತ್ತೆ. ಆಕೆ ತೆಗೆದುಕೊಂಡಿರುವ term insurance plan ತನ್ನ ಮಗನಿಗೆ ಹೋಗುತ್ತೆ. ಇದರಿಂದ ದೇವ್ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಗಳ ಒತ್ತಡವಿಲ್ಲದೆ ತನ್ನ ಶಿಕ್ಷಣವನ್ನು ಮುಗಿಸಿ ಸಂಗೀತದ ಮೇಲಿನ ಉತ್ಸಾಹವನ್ನು ಮುಂದುವರಿಸಿ ಸ್ಟ್ರಾಂಗ್ ಅಂಡ್ ಇಂಡಿಪೆಂಡೆಂಟ್ ಯುವಕನಾಗಿ ಬೆಳಿತಾನೆ. ಸೊ ಇದನ್ನೆಲ್ಲ ಕೇಳಿದ ನಂತರ ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಹುಟ್ಟುಕೊಂಡಿರುತ್ತೆ, ನಿಜಕ್ಕೂ ಈ term insurance ಅಂದ್ರೆ ಏನು ಅಂತ. ಸೊ term insurance ಅಂದ್ರೆ ನಾವು ತೆಗೆದುಕೊಳ್ಳುವ ಇನ್ಸೂರೆನ್ಸ್ ಗೆ ಒಂದು ನಿರ್ದಿಷ್ಟ ಅವಧಿ ಇರುತ್ತೆ. ಅಂದ್ರೆ ಕೆಲವು ವರ್ಷಗಳವರೆಗೆ ಈ ಇನ್ಸೂರೆನ್ಸ್ ನಮಗೆ ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ. ಒಂದು ವೇಳೆ ಪಾಲಿಸಿ ಟರ್ಮ್ ಸಮಯದಲ್ಲಿ ಸಡನ್ ಆಗಿ ನಿಮ್ಗೆ ಏನಾದ್ರೂ ಆದ್ರೂ ಕೂಡ ಇದು ನಿಮ್ಮ ಫ್ಯಾಮಿಲಿಗೆ ಫೈನಾನ್ಷಿಯಲ್ ಸೆಕ್ಯೂರಿಟಿಯನ್ನ ಕೊಡುತ್ತೆ. ಸತ್ತ ನಂತರವೂ ಕೂಡ ಜಾಸ್ತಿ ಬೆನಿಫಿಟ್ ಈ term insurance ಕೊಡುತ್ತೆ. ಈಗಿನ ಯುವಕರಿಗೆ ಇದೊಂದು ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಡಿಪೆಂಡೆಂಟ್ ಫ್ಯಾಮಿಲಿಗೆ ಅಥವಾ ಒಂದೊಳ್ಳೆ ಭವಿಷ್ಯತ್ತನ್ನ ರೂಪಿಸಿಕೊಳ್ಳೋಕೆ ಇದೊಂದು ಒಳ್ಳೆ ಆಪ್ಷನ್ ಕೂಡ. ಒಂದು ವೇಳೆ ನಿಮ್ಮ ಕುಟುಂಬಕ್ಕೆ ನೀವೇ ಆಧಾರವಾಗಿದ್ರೆ ಅವರ ಮುಂದಿನ ಭವಿಷ್ಯತ್ತಿಗಾಗಿ, ಅಂದ್ರೆ ನೀವು ಇರದ ಸಮಯದಲ್ಲೂ ಕೂಡ ಯಾವುದೇ ರೀತಿಯ ತೊಂದರೆಗಳನ್ನ ಅನುಭವಿಸದೇ ಇರೋಕೆ ತಕ್ಷಣವೇ term insurance ಅನ್ನ ತೆಗೆದುಕೊಳ್ಳಿ. ಮೇ ಬಿ ಈ ವರ್ಡ್ ಕೇಳಿದ ತಕ್ಷಣ ನಿಮ್ಮಲ್ಲಿ ಬಹಳಷ್ಟು ಜನ ಈ ವಿಡಿಯೋವನ್ನ ಸ್ಕಿಪ್ ಮಾಡಬಹುದು, ಈ ಟಾಪಿಕ್ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿಲ್ಲ ಅಂತ. ಆದ್ರೆ ಈ ವಿಡಿಯೋ ನಿಮ್ಮ ಕುಟುಂಬಕ್ಕೆ ಒಂದು ಭರವಸೆಯನ್ನ ಕೊಡುತ್ತೆ. ಆದ್ರಿಂದ ಬೋರಿಂಗ್ ಅನ್ಸಿದ್ರೂ ಕೂಡ ಅಟ್ಲೀಸ್ಟ್ ನಿಮ್ಮ ಕುಟುಂಬದ ಸಲುವಾಗಿ ಆದ್ರೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸಪೋಸ್ ನೀವು ನಿಮಗೆ ಇಷ್ಟವಾದವರ ಜೊತೆ ಒಂದು ಹಡಗಿನಲ್ಲಿ ಪ್ರಯಾಣಿಸ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಆಗ ಯಾವುದೇ ಅಪಾಯ ನಡಿಬಾರ್ದು, ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತಗೋಬೇಕು ಅಂತ ಯೋಚನೆ ಮಾಡ್ತೀರಿ, ಕರೆಕ್ಟಾ? ಸೊ term insurance ಕೂಡ ನಮ್ಮ ಜೀವನದಲ್ಲಿ ಬಿರುಗಾಳಿಗಳಂತೆ ಅನ್ಎಕ್ಸ್ಪೆಕ್ಟೆಡ್ ಘಟನೆಗಳು ನಡೆದ್ರೆ ಒಂದು ಲೈಫ್ ಜಾಕೆಟ್ ನಂತೆ ಸುರಕ್ಷತೆಯನ್ನ ಒದಗಿಸಿಕೊಡುತ್ತೆ. ಇದು ನಿಮ್ಮ ಜೀವನಕ್ಕೆ ಒಂದು ಭರವಸೆಯನ್ನ ನೀಡುತ್ತೆ. ಜಸ್ಟ್ ನೀವು ಸ್ವಲ್ಪ ಹಣವನ್ನು ಪಾವತಿಸಿ ಸಾಕು, ನಿಮಗೆ ಏನಾದ್ರೂ ಆದ್ರೆ ನಿಮ್ಮ ಕುಟುಂಬಕ್ಕೆ ಖರ್ಚುಗಳನ್ನ ಈಡೇರಿಸಲು ಮತ್ತು ಅವರ ಜೀವನವನ್ನ ಸಾಗಿಸಲು ದೊಡ್ಡ ಮೊತ್ತದ ಹಣವನ್ನ ಹಿಂತಿರುಗಿ ಕೊಡುತ್ತೆ. ಒಂದು ಸಲ ಯೋಚನೆ ಮಾಡಿ, ಇದು ನಿಮ್ಮ ಕುಟುಂಬಕ್ಕೆ ಇನ್ವಿಸಿಬಲ್ ಶೀಲ್ಡ್ ತರ ಪ್ರೊಟೆಕ್ಟ್ ಮಾಡುತ್ತೆ. ಆದ್ರಿಂದ ನಿಮ್ಮ ಕುಟುಂಬದ ಅತ್ಯಗತ್ಯಗಳಿಗೆ ಸರಿಹೊಂದುವ ಕವರೇಜ್ ಅವಧಿ ಅಂಡ್ ಇನ್ಸೂರೆನ್ಸ್ ಮೊತ್ತವನ್ನ ಸೆಲೆಕ್ಟ್ ಮಾಡಿಕೊಂಡು term insurance ಅನ್ನ ತೆಗೆದುಕೊಂಡು ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ನಿಮ್ಮ ಜೀವನದ ಹಡಗಿನಲ್ಲಿ ಮನಃಶಾಂತಿಯಿಂದ ಪ್ರಯಾಣಿಸಿ. ಹಾಗಾದ್ರೆ ನಾನು ತೆಗೆದುಕೊಂಡ ಟರ್ಮ್ ಒಳಗಡೆ, ಅಂದ್ರೆ ಆ ಅವಧಿಯ ಒಳಗಡೆ ನನಗೆ ಏನೂ ಆಗದಿದ್ರೆ ನಾನು ಕಟ್ಟಿದ ಪ್ರೀಮಿಯಮ್ಸ್ ಎಲ್ಲವೂ ಕೂಡ ವೇಸ್ಟ್ ಆಗಿ ಬಿಡ್ತಾವಲ್ವಾ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. But don't worry, return of premium plan and hundred percent refund of premium at no cost ಗಳಂತಹ ಕೆಲವು ವಿಧದ term insurance plan ಗಳಿವೆ. ಈ ಪ್ಲಾನ್ ಗಳಲ್ಲಿ ಜಿ ಎಸ್ ಟಿ ಅನ್ನ ಹೊರತುಪಡಿಸಿ ನೀವು ಕಟ್ಟಿದ ಎಲ್ಲಾ ಪ್ರೀಮಿಯಂ ಗಳನ್ನ ಹಿಂಪಡಿಬಹುದು. ಈ ಪ್ಲಾನ್ಗಳು ಒಂದು ನಿರ್ದಿಷ್ಟ ಅವಧಿಯವರೆಗೆ ಪಾಲಿಸಿದಾರರಿಗೆ ಫೈನಾನ್ಷಿಯಲ್ ಪ್ರೊಟೆಕ್ಷನ್ ಅನ್ನ ಕೊಡುತ್ತವೆ. ಅಷ್ಟೇ ಅಲ್ಲದೆ ಪಾಲಿಸಿ ಮುಗಿದ ನಂತರ ರಿಟರ್ನ್ ಆಫ್ ಪ್ರೀಮಿಯಂ ಪ್ಲಾನ್ ಮೂಲಕ ನೀವು ಕಟ್ಟಿದ ಎಲ್ಲಾ ಪ್ರೀಮಿಯಮ್ಸ್ ಗಳನ್ನು ಕೂಡ ವಾಪಸ್ ಕೊಡುತ್ತೆ. ಜಾಸ್ತಿ ಕಾಲದವರೆಗೆ ಫೈನಾನ್ಷಿಯಲ್ ಪ್ರೊಟೆಕ್ಷನ್ ಇರಬೇಕು, ಆದ್ರೆ ಪ್ಲಾನ್ ಮುಗಿದ ನಂತರ ನಮ್ಗೆ ಏನು ಆಗದಿದ್ರೆ ನಾವು ಕಟ್ಟಿದ ದುಡ್ಡು ಮತ್ತೆ ನಮ್ಗೆ ವಾಪಸ್ ಬರಬೇಕು ಅಂತ ಅಂದುಕೊಳ್ಳುವವರಿಗೆ ಇದೊಂದು ಗ್ರೇಟ್ ಆಪ್ಷನ್. ಅಷ್ಟೇ ಅಲ್ಲದೆ ಈ ಪ್ಲಾನ್ಸ್ ಗಳ ಜೊತೆಗೆ ನಿಮ್ಗೆ ಆಡ್ ಆನ್ ರೈಡರ್ಸ್ ಬೆನಿಫಿಟ್ಸ್ ಕೂಡ ಸಿಗುತ್ತವೆ. ಬಟ್ ಇವುಗಳಿಗೆ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಅಂದ್ರೆ ನೀವು ಕಟ್ಟುವ ಪ್ರೀಮಿಯಂ ಜೊತೆಗೆ ಇನ್ನೂ ಎಕ್ಸ್ಟ್ರಾ ದುಡ್ಡು ಕೊಡಬೇಕಾಗುತ್ತೆ. ಇವುಗಳಲ್ಲಿ ಬೆನಿಫಿಟ್ ಏನು ಅಂದ್ರೆ, ಸಪೋಸ್ ನಿಮ್ಗೆ ಏನಾದ್ರೂ ಆಗಿ ನಿಮ್ಮ ಇನ್ಸೂರೆನ್ಸ್ ದುಡ್ಡು ನಿಮ್ಮ ಕುಟುಂಬಕ್ಕೆ ಹೋಗುವಾಗ ಈ ಎಕ್ಸ್ಟ್ರಾ ಆಡ್ ಆನ್ ರೈಡರ್ಸ್ ಗಳ ಇನ್ಸೂರೆನ್ಸ್ ಕೂಡ ಆ term insurance ಮೊತ್ತದಲ್ಲಿ ಆಡ್ ಆಗಿ ಬರುತ್ತೆ. ಸೊ ಈ ದುಡ್ಡಿನಿಂದ ನಿಮ್ಮ ಕುಟುಂಬಕ್ಕೆ ಇರುವ ಸಾಲಗಳನ್ನ, ಇತರ ಬಿಲ್ಸ್ ಗಳನ್ನ ಕಟ್ಟೋಕೆ ಬಳಸಬಹುದು, ಅಥವಾ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಆರ್ಥಿಕ ಭದ್ರತೆಯನ್ನು ಕೂಡ ಒದಗಿಸಬಹುದು. ಆದ್ರಿಂದ ಈ ರೈಡರ್ಸ್ ಗಳನ್ನು ಕೂಡ ನಿಮ್ಮ term insurance plan ನಲ್ಲಿ ಸೇರಿಸಿಕೊಂಡ್ರೆ ಒಳ್ಳೆಯದು. ಇವುಗಳಲ್ಲಿ ಕೆಲವು ರೈಡರ್ಗಳು accidental death benefit rider, critical illness benefit rider, income benefit rider, accidental disability benefit rider. ಹಾಗಾದ್ರೆ best term insurance plan ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು, ಅದಕ್ಕೆ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದು ಎಂಬುದನ್ನ ಈಗ ನೋಡೋಣ. ಸಾಧಾರಣವಾಗಿ best term insurance plan ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಎಂಬ ಡೌಟ್ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಒಂದು ಒಳ್ಳೆ term insurance ಬಗ್ಗೆ ಹೇಗೆ ತಿಳಿದುಕೊಳ್ಳಬೇಕು ಎಂಬುದನ್ನ ನೀವು ಏಜೆಂಟ್ಸ್ ಗಳನ್ನ ಕೇಳಿ ತಿಳ್ಕೋಬಹುದು, ಅಥವಾ ಆನ್ಲೈನ್ ನಲ್ಲಿ ನೀವೇ ಸ್ವತಃ ಎಲ್ಲವನ್ನೂ ಕೂಡ ತಿಳಿದುಕೊಂಡು ಅಪ್ಲೈ ಮಾಡಬಹುದು. ಬಟ್ ಆನ್ಲೈನ್ ನಲ್ಲಿ ಅಪ್ಲೈ ಮಾಡೋದ್ರಿಂದ ಏಜೆಂಟ್ ಗಳ ಕಮಿಷನ್ ಇರಲ್ಲ. ಇದರಿಂದ ತುಂಬಾ ಕಡಿಮೆ ಬೆಲೆಯಲ್ಲಿ term insurance ಅನ್ನ ಪಡಿಬಹುದು. ಸೊ ಆನ್ಲೈನ್ ನಲ್ಲಿ term insurance ಗಳಿಗಾಗಿ ಅಪ್ಲೈ ಮಾಡೋಕೆ ಇರುವ best website Policy Bazaar. So ಮೊದಲು ನೀವು ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಪಾಲಿಸಿ ಬಜಾರ್ ವೆಬ್ಸೈಟ್ ಗೆ ಹೋಗಿ. ಅಲ್ಲಿ ನೀವು best term insurance ಅನ್ನ ಸೆಲೆಕ್ಟ್ ಮಾಡಿಕೊಂಡ ನಂತರ ನಿಮಗೆ ಬೇಕಾಗಿರುವ ಬೆಸ್ಟ್ ಪಾಲಿಸಿಗಳನ್ನ ತೋರಿಸುತ್ತೆ. ಅದರಲ್ಲಿ ಇಪ್ಪತ್ತಕ್ಕೂ ಅಧಿಕ ಇನ್ಸೂರೆನ್ಸ್ ಕಂಪನಿಗಳ ಜೊತೆ ಕಂಪೇರ್ ಮಾಡಿ ಯಾವುದಕ್ಕೆ ಕ್ಲೇಮ್ ಸೆಟಲ್ಡ್ ರೇಷಿಯೋ ಜಾಸ್ತಿ ಇದ್ದು ಕಡಿಮೆ ಪ್ರೀಮಿಯಂ ಇರುತ್ತೋ ಆ ಕಂಪನಿಯನ್ನ ಸೆಲೆಕ್ಟ್ ಮಾಡಿಕೊಂಡು term insurance ಅನ್ನ ಪಡಿಬಹುದು. ಅಷ್ಟೇ ಅಲ್ಲದೆ ಇದರಲ್ಲಿ ಒಂದು ಕೋಟಿಯ ಲೈಫ್ ಕವರ್ ಕೇವಲ ತಿಂಗಳಿಗೆ ಐನೂರ ಇಪ್ಪತ್ತೈದು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ. ಪಾಲಿಸಿ ಬಜಾರ್ ನಲ್ಲಿ twenty four by seven policy assistant ಇರುತ್ತೆ. ಟರ್ಮ್ ಪ್ಲಾನ್ ನಲ್ಲಿ ಐವತ್ತೊಂಬತ್ತು ಇಲ್ನೆಸ್ ಗಳನ್ನ ಕವರ್ ಮಾಡುವ ರೈಡರ್ಸ್ ಗಳು ಕೂಡ ಇರುತ್ತವೆ. ಅದೇ ರೀತಿ ಎಂಬತ್ತು ವರ್ಷಗಳವರೆಗೆ ಕವರೇಜ್ ಕೂಡ ಸಿಗುತ್ತೆ. ಇದು ಆನ್ಲೈನ್ ಪೋರ್ಟಲ್ ಆಗಿರೋದ್ರಿಂದ ನಿಮಗೆ ಆಫ್ಲೈನ್ ಪ್ರೀಮಿಯಂ ಗಿಂತ ತುಂಬಾ ಕಡಿಮೆ ಇರುತ್ತೆ. ಸೊ ನೀವು ಪಾಲಿಸಿ ಬಜಾರ್ ನಲ್ಲಿ ಇನ್ಸೂರೆನ್ಸ್ ತಗೊಂಡ್ರೆ ಟೆನ್ ಪರ್ಸೆಂಟ್ ವರೆಗೆ ಆನ್ಲೈನ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬಹಳಷ್ಟು ದುಡ್ಡನ್ನ ನೀವು ಸೇವ್ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಸೆಕ್ಷನ್ ಏಟಿ ಸಿ ಅಡಿಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರದವರೆಗೆ ಟ್ಯಾಕ್ಸ್ ಬೆನಿಫಿಟ್ ಅನ್ನು ಕೂಡ ಪಡಿಬಹುದು. ಇನ್ನೊಂದು ಬೆಸ್ಟ್ ಪಾರ್ಟ್ ಏನು ಅಂದ್ರೆ ನಿಮಗೆ policy selection, documentation, claim settlement ಗಳಂತಹ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೆ ಇವರೇ ಸ್ವತಃ ನಿಮ್ಮ ಮನೆಗೆ ಬಂದು ಹೆಲ್ಪ್ ಮಾಡ್ತಾರೆ. ಸೊ ನೀವು ನಿಮ್ಮ ಕುಟುಂಬಕ್ಕೆ ಒಂದು ಸೆಕ್ಯೂರ್ ಲೈಫ್ ಕೊಡಬೇಕು ಅನ್ಕೊಂಡ್ರೆ ತಕ್ಷಣವೇ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪಾಲಿಸಿ ಬಜಾರ್ಗೆ ಹೋಗಿ ನಿಮ್ಮ ಅವಶ್ಯಕತೆಗೆ ತಕ್ಕ ಒಂದು term insurance ಅನ್ನ ತೆಗೆದುಕೊಳ್ಳಿ. ಸೊ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.